ಸರ್, ಅವರಿಗೆ
ರಾಜಕೀಯ ಗುರು ಸರ್ ಅವರು.
ನಮಗೆ ರಾಜಕೀಯ ಗುರುಗಳು ಅಂತಾನೆ ಹೇಳ್ಬೋದು.
ತಲಕಾಯಲ ಬೆಟ್ಟ ಜಾತ್ರೆಯಲ್ಲಿ ಧಾರ್ಮಿಕ ಸೇವೆಯ ಜೊತೆಗೆ ರಾಜಕೀಯ ಕುತೂಹಲ. ಕೆಎಚ್ ಮುನಿಯಪ್ಪ ನರಸಿಂಹಮೂರ್ತಿ ಒಂದೇ ವೇದಿಕೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚರ್ಚೆಗೂ ಕಿಡಿ. ತಾಲೂಕಿನ ಇತಿಹಾಸ ಪ್ರಸಿದ್ಧ ಪುಣ್ಯಕ್ಷೇತ್ರ ತಲಕಾಯಲ ಬೆಟ್ಟದಲ್ಲಿ ನಡೆದ ಶ್ರೀ ಮತ್ ಕಲ್ಯಾಣ ಬ್ರಹ್ಮರಥೋತ್ಸವ ಈ ಬಾರಿ ಕೇವಲ ಧಾರ್ಮಿಕ ಕಾರ್ಯಕ್ರಮವಾಗಿಯೇ ಉಳಿಯದೆ ರಾಜಕೀಯ ವಲಯದಲ್ಲೂ ಹೊಸ ಚರ್ಚೆಗೆ ಕಾರಣವಾಯಿತು. ಹೌದು, ಮೀನಾಕ್ಷಿ ಫೌಂಡೇಶನ್ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಬೀರಪ್ಪನಹಳ್ಳಿ ಗೌಡನವರ ಕುಟುಂಬದ ನರಸಿಂಹಮೂರ್ತಿ ಅವರ ನೇತೃತ್ವದಲ್ಲಿ ನಡೆದ ಅದ್ದೂರಿ ಜಾತ್ರಾ ಮಹೋತ್ಸವದಲ್ಲಿ ಆಹಾರ ಮತ್ತು ನಾಗರಿಕ ಪೂರೈಕೆ ಸರಬರಾಜು ಸಚಿವ, ಗ್ರಾಹಕರ ವ್ಯವಹಾರಗಳ ಇಲಾಖೆ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಭಾಗವಹಿಸಿ ನರಸಿಂಹಮೂರ್ತಿ ಅವರೊಂದಿಗೆ ಜೊತೆಯಾಗಿ ದೇವರ ದರ್ಶನ ಪಡೆದು ಸುಮಾರು ಹತ್ತು ಸಾವಿರಕ್ಕೂ ಅಧಿಕ ಭಕ್ತರಿಗೆ ಅನ್ನ ಸಂತರ್ಪಣೆಗೆ ಚಾಲನೆ ನೀಡಿದರು. ಜಾತ್ರೆಯಲ್ಲಿ ನೆರೆದಿದ್ದ ಅಪಾರ ಜನಸ್ತೋಮವನ್ನು ಕಂಡು ಹರ್ಷ ವ್ಯಕ್ತಪಡಿಸಿದ ನರಸಿಂಹಮೂರ್ತಿ ಅವರು, ಭಗವಂತನ ಸೇವೆ ಮಾಡಲು ಅವಕಾಶ ಸಿಕ್ಕಿರುವುದು ನಮ್ಮ ಪುಣ್ಯ, ಜನರ ಸ್ಪಂದನೆಯೇ ನಮ್ಮ ಶಕ್ತಿ ಎಂದು ಹೇಳಿದರು. ಈ ಬಾರಿ ಹತ್ತು ಸಾವಿರಕ್ಕೂ ಹೆಚ್ಚು ಭಕ್ತರಿಗೆ ಅನ್ನ ಸಂತರ್ಪಣೆ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದ್ದು, ಸುಮಾರು ಮುನ್ನೂರರಿಂದ ನಾನೂರು ಸ್ವಯಂ ಸೇವಕರು ಹಗಲಿರುಳು ಶ್ರಮಿಸಿದ್ದಾರೆ. ಅವರ ಸೇವೆಗೆ ನರಸಿಂಹಮೂರ್ತಿ ಕೃತಜ್ಞತೆ ಸಲ್ಲಿಸಿದರು. ಈ ಹಿಂದೆ ಆವಣಿ ಬೆಟ್ಟದಲ್ಲಿ ಕಂಡಿದ್ದ ಜನಸಾಗರಕ್ಕಿಂತಲೂ ಹೆಚ್ಚಿನ ಜನಸ್ತೋಮ ಈಗ ತಲಕಾಯಲ ಬೆಟ್ಟದಲ್ಲಿ ಕಂಡುಬಂದಿರುವುದು ಸಂತಸದ ಸಂಗತಿ. ಮುಂದಿನ ವರ್ಷ ಇನ್ನೂ ವ್ಯವಸ್ಥಿತವಾಗಿ ಹೆಚ್ಚಿನ ಜನರಿಗೆ ಅನುಕೂಲವಾಗುವಂತೆ ಅನ್ನ ಸಂತರ್ಪಣೆ ಮಾಡಲು ಈಗಿನಿಂದಲೇ ಯೋಜನೆ ರೂಪಿಸಲಾಗುವುದು ಎಂದು ತಿಳಿಸಿದರು. ಮೀನಾಕ್ಷಿ ಫೌಂಡೇಶನ್ ಪರವಾಗಿ ಮಾತನಾಡಿದ ಮಂಜುಳಾ ನರಸಿಂಹಮೂರ್ತಿ, ನನಗೆ ಅನ್ನದಾನಕ್ಕಿಂತ ಅನ್ನ ಸಂತರ್ಪಣೆ ಎನ್ನುವ ಪದವೇ ಹೆಚ್ಚು ಇಷ್ಟ. ಇದು ಒಂದು ವರ್ಷದ ಕಾರ್ಯಕ್ರಮವಾಗದೆ ಪ್ರತಿ ವರ್ಷವೂ ಇನ್ನಷ್ಟು ವಿಸ್ತಾರವಾಗಿ ನಡೆಯಲಿ ಎಂದು ಆಶಿಸಿದರು. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಕೆಎಚ್ ಮುನಿಯಪ್ಪ ಅವರ ಸಾನ್ನಿಧ್ಯ ಮತ್ತು ನರಸಿಂಹಮೂರ್ತಿ ಅವರ ಜೊತೆಗಿನ ಆತ್ಮೀಯತೆ ರಾಜಕೀಯ ವಲಯದಲ್ಲಿ ಹೊಸ ಕುತೂಹಲಕ್ಕೆ ಕಾರಣವಾಯಿತು. ಕೆಎಚ್ ಮುನಿಯಪ್ಪ ನನ್ನ ರಾಜಕೀಯ ಗುರುಗಳು ಎಂದು ನರಸಿಂಹಮೂರ್ತಿ ಅವರು ಸಾರ್ವಜನಿಕವಾಗಿ ಹೇಳಿರುವುದು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಅವರ ಪಾತ್ರ ಏನು ಎಂಬ ಪ್ರಶ್ನೆಯನ್ನು ಎತ್ತಿದೆ. ಮುನಿಯಪ್ಪ ಅವರ ಮಾರ್ಗದರ್ಶನದಲ್ಲಿ ಮುಂದಿನ ರಾಜಕೀಯ ಹೆಜ್ಜೆಗಳ ಕುರಿತು ನರಸಿಂಹಮೂರ್ತಿ ಚಿಂತನೆ ನಡೆಸುತ್ತಿದ್ದಾರೆ ಎಂಬ ಮಾತುಗಳು ಕೇಳಿಬರುತ್ತಿದ್ದು, ಕಾಂಗ್ರೆಸ್ ವಲಯದಲ್ಲೂ ಈ ಬೆಳವಣಿಗೆ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ.
ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವರು ಕೆ ಎಚ್ ಮುನಿಯಪ್ಪ ಅವರು ಸಹ ಈ ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸಿರ್ತಾರೆ. ಏನ್ ಸರ್ ನಿಮ್ ಬಾಂಡಿಂಗ್?
ಸಿ ನಮ್ಮ ಬಾಂಡಿಂಗು ಅಂತ ಹೇಳಿದ್ರೆ ನಮ್ದು ಈಗ ಆಲ್ಮೋಸ್ಟ್ ಅಲ್ಲೂ ನಮ್ಮ ತಂದೆ ಮತ್ತೆ ಅವರು ಇಬ್ರು ತಾಲೂಕ್ ಬೋರ್ಡ್ ಮೆಂಬರ್ ಒಂದೇ ಸರಿ. ಇವರಿಬ್ರು ಸೇರಿ I think nineteen ಸೆವೆಂಟೀಸಲ್ಲೇ ಸೆವೆಂಟಿ ಸೆವೆಂಟಿ ಏಯ್ಟೀಸಲ್ಲೇ ಅವರಿಬ್ರು ಸೇರಿ ಡೆಲ್ಲಿಗೆ ಹೋಗಿದ್ರು. ಆಯ್ತಾ, ನಮಗೆ ಅವ್ರಿಗೆ ತುಂಬ ಬಾಂಡಿಂಗ್ ಇದೆ. ಆ, ನಮ್ಮಪ್ಪ ಮತ್ತೆ ಪುನಃ ಇವರು ತುಂಬ ಆತ್ಮೀಯ ಸ್ನೇಹಿತರು. ಈಗ ಕೆಲವೊಂದು ಟೈಮ್ ಅವರ ಮಾರ್ಗದರ್ಶನ ತಗೊಂಡೇ ನಾವು ಮುಂದುವರಿತೀವಿ. ಅವರು ಒಳ್ಳೇದು ಕೆಟ್ಟದ್ದು ನಮಗೆ ಹೇಳ್ತಾರೆ, ಅದರ ಪ್ರಕಾರನೇ ನಾವು ನಡಿತೀವಿ.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆಗೆ ಆಕಾಂಕ್ಷಿ ಆಗಿ ಅಭ್ಯರ್ಥಿ ಆಗಿರ್ತಾರೆ. ಈಗ ಕೆ ಎಚ್ ಮುನಿಯಪ್ಪನವ್ರನ್ನ ಭೇಟಿ ಆಗಿರೋದು ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ.
ನಮಗೆ ಒಬ್ರು ಹಿರಿಯರು ನಮ್ಮ ತಂದೆ ಸ್ಥಾನದಲ್ಲಿ ಇದ್ದು ನಮ್ಗೆ ಆಶೀರ್ವಾದ ಮಾಡ್ಲಿ ಅಂತ ಅವರು ಆಶೀರ್ವಾದ ತಗೊಂಡು ಮತ್ತೆ ಅವ್ರ ಮಾರ್ಗದರ್ಶನದಲ್ಲಿ ನಾವು ಮುಂದುವರಿತೀವಿ. ಯಾವ ರೀತಿ ಅನ್ನೋದು ನಾವು ತಮಗೆ ತಿಳಿಸ್ತೀವಿ.
ಈಗ ಭೇಟಿ ಆಗ್ತಾ ಇರೋದು ಯಾವುದೇ ರಾಜಕೀಯ ವಿಚಾರಗಳಂತೂ ಅಲ್ವಾ ಸರ್?
ಈಗ ಭೇಟಿ ಆಗ್ತಾ ಇರೋದು ವಿಶ್ವಾಸ ಮತ್ತೆ ಅವ್ರ ಮಾರ್ಗದರ್ಶನ ಮತ್ತೆ ಅವರು ಅಡ್ವೈಸಸ್, ಅವ್ರು ಯಾವ ರೀತಿ ನಡಿಬೇಕು, ಯಾವ ರೀತಿ ನಾವು ರಾಜಕೀಯ ಮಾಡಬೇಕು ಅಡ್ವೈಸ್ ಮಾಡ್ತಾರೆ.
ವಿಶ್ವಾಸವಾಗಿ ವಿಶ್ವಾಸವಾಗಿ
ಅದ್ರ ಪರವಾಗಿ ನಾವು ಅವ್ರ ಸ್ವಲ್ಪ ಫೀಡ್ಬ್ಯಾಕ್ ಎಲ್ಲ ತಗೊಂಡು ಫಾಲೋ ಮಾಡ್ತೀವಿ.
ಕೆ.ಎಚ್. ಮುನಿಯಪ್ಪ ಬಗ್ಗೆ ಹೇಳ್ಬೇಕಂದ್ರೆ ಒಂದ್ ವರ್ಡ್ ಅಲ್ಲಿ ಏನ್ ಹೇಳ್ತೀರಿ ಸರ್?
ಸರ್, ಅವ್ರಿಗೆ ನಮ್ ನಮಗೆ ರಾಜಕೀಯ ಗುರುಗಳು ಅಂತಾನೆ ಹೇಳ್ಬೋದು.
ರಾಜಕೀಯ ಗುರು ಸರ್ ಅವರು.
ಆ ಐತಿಹಾಸಿಕ ಕರ್ನಾಟಕದ ಫೇಮಸ್ ಆಗಿರುವಂತಹ ತಲಕಾಯಲ ಬೆಟ್ಟ ಜಾತ್ರೆಯಲ್ಲಿ ಈಗಾಗಲೇ ಇಲ್ಲಿ ಸಾವಿರಾರು ಜನ ಸಂಖ್ಯೆಯಲ್ಲಿ ಸೇರ್ಕೊಂಡಿರ್ತಾರೆ.
ತಲಕಾಯಲಬೆಟ್ಟ ಜಾತ್ರೆ ಧಾರ್ಮಿಕ ಸೇವೆಯ ಜೊತೆಗೆ ರಾಜಕೀಯ ಸಂದೇಶವನ್ನು ನೀಡಿದ ವೇದಿಕೆಯಾಗಿದೆಯೇ ಎಂಬ ಪ್ರಶ್ನೆ ಇದೀಗ ಸಾರ್ವಜನಿಕ ವಲಯದಲ್ಲಿ ಹರಿದಾಡುತ್ತಿದೆ. ಈ ಸಂದರ್ಭದಲ್ಲಿ ಬಿರುಕನಹಳ್ಳಿ ದ್ಯಾವಪ್ಪ, ಬಿಎಂ ಕೃಷ್ಣ, ಹರಿಕೃಷ್ಣ, ಬಿಳಿಪಾಪನಹಳ್ಳಿ ಗೋವಿಂದಪ್ಪ, ಚೊಕ್ಕನಹಳ್ಳಿ ಗೌಡ್ರು, ಮಾಚಗನಹಳ್ಳಿ ನರಸಿಂಹಾರೆಡ್ಡಿ, ಗೋಮಡುಗು ಗೋಪಾಲಗೌಡ, ಮಾರಪ್ಪನಹಳ್ಳಿ ಮುರಳಿ, ಗಜೇಂದ್ರ, ನರಸಿಂಹರಾಜು, ನಾಗೇಶ್, ಚಿಕ್ಕದಾಸನಹಳ್ಳಿ ರಮೇಶ್, ನಂದಕುಮಾರ್, ಬಚ್ಚಹಳ್ಳಿ ಶ್ರೇಯಸ್ ಸೇರಿದಂತೆ ನೂರಾರು ಸ್ವಯಂ ಸೇವಕರು ಹಾಗೂ ಭಕ್ತಾದಿಗಳು ಭಾಗವಹಿಸಿದರು.
ಈ ಬರ್ತಕ್ಕಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ, ಊಟದ ವ್ಯವಸ್ಥೆಯನ್ನು ಮಾಡಲು ಗೌಡ್ನವರು ನರಸಿಂಹಮೂರ್ತಿರವರು ಇಲ್ಲಿ ಆಗಮಿಸಿರ್ತಾರೆ. ಅವರು ಯಾವ ತರ ಆಯೋಜನೆ ಮಾಡ್ಕೊಂಡಿರ್ತಾರೆ ಇಲ್ಲಿ ಊಟದ ವ್ಯವಸ್ಥೆಗಳೆಲ್ಲ, ಎಷ್ಟೆಲ್ಲ ಭಕ್ತಾದಿಗಳಿಗೆ ಇಲ್ಲಿ ಆಯೋಜನೆ ಮಾಡಿರ್ತಾರೆ ಕಂಪ್ಲೀಟ್ ಆಗಿ. ಇತಿಹಾಸ ಪ್ರಸಿದ್ಧ ಈ ಬ್ರಹ್ಮರಥೋತ್ಸವಕ್ಕೆ ಸುಮಾರು ಬೇರೆ ಜಿಲ್ಲೆಗಳಿಂದ, ಅಂತರ್ ಜಿಲ್ಲೆಗಳಿಂದ ಬರ್ತಾರೆ.
ವರದಿ ಗೊರಮಡಗು ಮೂರ್ತಿ ಲೋಕೇಶ್, KANNADA MAITRI NEWS, ಶಿಡ್ಲಘಟ್ಟ.
ಅವ್ರಿಗೆಲ್ಲ ಈ ದೇವರ ಮಹಿಮೆ ಬಗ್ಗೆ ಯಾವ ತರ ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಭಗವಂತ ಭಗವಂತನ ಶಕ್ತಿ, ಭಗವಂತನ ಪವರ್ ಇದ್ರೇನೆ ಇಷ್ಟು ಜನ ಬರ್ಲಿಕ್ಕೆ ಆಗೋದು. ಈ ಕೆಲವೊಂದ್ ಕಡೆ ತುಂಬಾ ದೇವಸ್ಥಾನಗಳಿರುತ್ತೆ, ಅಲ್ಲಿ ಏನು ಮಹಿಮೆ ಏನೋ ಇರೋದಿಲ್ಲ, ಶಕ್ತಿ ಏನೋ ಇರೋದಿಲ್ಲ, ಅಲ್ಲಿ ಏನು ಇಷ್ಟು ಅದ್ದೂರಿಯಾಗಿ ನಡೆಯೋದಿಲ್ಲ. ಇಲ್ಲಿ ಭಗವಂತನಲ್ಲಿ ಮಹಿಮೆ ಇದೆ, ತುಂಬಾ ಶಕ್ತಿ ಇದೆ. ಅದಕ್ಕೆ ಸಾವಿರಾರು ಜನಗಳು, ಲಕ್ಷಾಂತರ ಜನಗಳು ಬಂದಿದ್ದಾರೆ ಇಲ್ಲಿಗೆ. ಈಗ ತಿರುಪತಿಗೆ ಅಷ್ಟು ಜನ ಏನಕ್ಕೆ ಹೋಗ್ತಾರೆ? ಅಷ್ಟೊಂದು ಕ್ರೌಡ್ ಏನ ಏನಿರುತ್ತೆ ಅಲ್ಲಿ, ಮಹಿಮೆ ಇರುತ್ತೆ, ಅದಕ್ಕೋಸ್ಕರ ಹೋಗಿರ್ತಾರೆ. ಇಲ್ಲೂ ಅಷ್ಟೇ ಮಹಿಮೆ ಇದೆ, ಅದಕ್ಕೋಸ್ಕರ ಬಂದಿದ್ದಾರೆ. ಈ ನಾಡಿನ ಜನರಿಗೆ, ಈ ಸುತ್ತಮುತ್ತ ಇರೋ ಗ್ರಾಮಸ್ಥರಿಗೆ, ರೈತರಿಗೆ ಆ ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ನಮ್ಗೆ ಖುಷಿ ಅನಿಸ್ತಾ ಇದೆ. ನಮ್ಗೆ ಈ ಸೇವೆ ಮಾಡ್ಲಿಕ್ಕೆ ಆ ಭಗವಂತ ಆ ವೆಂಕಟೇಶ್ವರ ನಮ್ಮನ್ನ ಇಲ್ಲಿ ಕರ್ಸ್ಕೊಂಡಿದ್ದಾರೆ. ನಾವು ಕರ್ಸ್ಕೊಂಡಿರೋದಕ್ಕೋಸ್ಕರ ಈ ಸೇವೆ ಮಾಡ್ಲಿಕ್ಕೆ ಆ ಭಗವಂತನಿಗೆ, ವೆಂಕಟೇಶ್ವರ ಸ್ವಾಮಿಗೆ ಧನ್ಯವಾದಗಳು ಹೇಳ್ಬೇಕು. ಈ ತಾಲೂಕಿನ ಜನಗಳ ಸೇವೆ ಮಾಡ್ಲಿಕ್ಕೆ ಆ ಭಗವಂತ ನಮ್ಮನ್ನು ಕಳಿಸಿದಾರಲ್ಲ, ಆ ಭಗವಂತನಿಗೆ ಅನಂತ ಅನಂತ ಕೋಟಿ ಧನ್ಯವಾದಗಳು.
ಸರ್, ಈಗಾಗಲೇ ನೀವು ಎಷ್ಟು ಜನಕ್ಕೆ ಈ ಒಂದು ಅನ್ನ ಸಂತರ್ಪಣೆ ಮಾಡೋದಕ್ಕೆ ಯೋಜನೆ ಮಾಡ್ಕೊಂಡಿದ್ದೀರಿ ಸರ್?
ಆ ಒಂದು ಟೆನ್ ತೌಸಂಡ್ ಪ್ಲಸ್ ಅನ್ಕೊಂಡಿದೀವಿ, ಒಂದು ಹತ್ತು ಸಾವಿರ ಜನ ಮೇಲ್ಪಟ್ಟು.
ಯಾವ್ಯಾವ ರೀತಿ ಪ್ರಸಾದ ಇಲ್ಲಿ ಕೊಡ್ತಾ ಇದ್ದಾರೆ ಸರ್?
ಆ ಮೊಸರನ್ನ ಮತ್ತೆ ಟೊಮೆಟೊ ಬಾತ್.
ಸರ್, ಈಗ ನೀರು ಅನ್ನೋದು
ಆ ನೀರು ನೀರು ಅನ್ನೋ ವ್ಯವಸ್ಥೆ ಮಾಡಿದ್ವಿ.
ನಿಮ್ಮದೇ ಆದಂತ ಒಂದು ಬಾಟಲ್ ವ್ಯವಸ್ಥೆ ಮಾಡಿ ಇದು ಕೊಟ್ಟಿದ್ದೀರಿ ಸರ್.
ಹೌದು ಹೌದೌದು.
ಈಗಾಗಲೇ ವಾಲಂಟಿಯರ್ ನಿಮ್ದೇ ಟಿ ಶರ್ಟ್ ನೋಡಿದ್ದೀವಿ, ಅವರೆಲ್ಲ ವಾಲಂಟಿಯರ್ ಬಂದಿದ್ದಾರೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಸರ್?
ನಾವೆಲ್ಲರೂ ನಮ್ಮ ಅಭಿಮಾನಿಗಳು ಎಲ್ಲ ನಾವು ಬರ್ತೀವಿ, ನಾವೆಲ್ಲ ನಿಮ್ ಜೊತೆಯಲ್ಲಿ ಆ ಸೇರ್ಕೊಂಡು ಸೇವೆ ಮಾಡ್ತೀವಿ ಅಂತ ಆ ತುಂಬಾ ಜನ ಬಂದಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಒಂದು ಇನ್ನೂರ್ ಮುನ್ನೂರು ಜನ ಇನ್ನೂರ್ ಮುನ್ನೂರು ಜನ ಬಂದಿದ್ದಾರೆ. ಅವರಿಗೆ ತುಂಬಾ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳುತ್ತಾ, ಆ, ನಮ್ ಜೊತೆಯಲ್ಲಿ ಇಷ್ಟು ಜನ ಇರೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ಸರ್, ಈಗ
ನಮ್ಗೇನೋ ಅನ್ನ ಸಂತರ್ಪಣೆ ಮಾಡಿದ್ರೆ ತುಂಬಾ ಖುಷಿ ಆಗುತ್ತೆ. ಅದಕ್ಕೆ ನಾವು ಈ ಕೆಲಸನ ಆರಿಸ್ಕೊಂಡಿದೀವಿ. ಇಷ್ಟೊಂದ್ ಜನ ಇಲ್ಲಿ ಬರ್ತಾರಲ್ವಾ, ಎಲ್ಲಾರ್ಗು ಪಾಪ ಊಟದ ವ್ಯವಸ್ಥೆ ಅಂದ್ರೆ ಕಷ್ಟ ಆಗುತ್ತೆ. ಇಲ್ಲ ಅಟ್ಲೀಸ್ಟ್ ನಾವು ಸಮ್ ಜನಕ್ಕೆ ಸಪ್ಲೈ ಮಾಡಿದ್ರೆ ಅವರು ಸ್ವಲ್ಪ ತಿಂದು ಖುಷಿ ಪಡ್ತಾರೆ. ಮತ್ತೆ ಸ್ವಲ್ಪ ಇಲ್ಲೆಲ್ಲ ಬೇಸಿಕ್ ನೀಡ್ಸ್ ಇರಲ್ಲ ಅವ್ರಿಗೆ, ಎಲ್ಲಿ ಹುಡ್ಕೊಂಡು ಹೋಗ್ತಾರೆ ಹೇಳಿ. ಇಲ್ಲಂದ್ರೆ ಸ್ವಲ್ಪ ಆ, ಕುಡಿಯೋ ನೀರು ಮತ್ತೆ ಊಟ ಎಲ್ಲ ಸ್ವಲ್ಪ ಇದ್ ಮಾಡಿದ್ರೆ ಅವ್ರಿಗೂ ಸ್ವಲ್ಪ ಸಂತೋಷ ಆಗುತ್ತೆ, ಮತ್ತೆ ಟೈಮ್ ಸರಿಯಾಗಿ ಸಿಗುತ್ತೆ ಅಂತ ನಮ್ಮ ಅಭಿಪ್ರಾಯ.
ಮೇಡಮ್, ಈಗ ನೀವು ಬಹಳ ದೇವಸ್ಥಾನಗಳು ಕೊಟ್ಟಿರ್ತಾರೆ, ಈಗ ವೈಯಕ್ತಿಕವಾಗಿ ಇಲ್ಲಿಗೆ ಬಂದಿದ್ದೀರಿ, ಸುಮಾರು ಸಲ ನೀವು ಅಲ್ಲಿ ಪ್ರೆಸೆನ್ಸ್ ಇರಲ್ಲ, ಈಗ ಇಲ್ಲಿಗೆ ಬಂದು ನೀವೇ ಇವ್ರ ಸಂತೋಷ ನೋಡ್ತಾ ಇದ್ರೆ ಯಾವ ತರ ಅನ್ಸ್ತಾ ಇದೆ?
ನಾವು ಇಲ್ಲಿ ಬರ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಏನು ಇಲ್ಲ, ಎಲ್ಲಾ ಕಡೆ ಬರ್ಬೇಕು ಅಂತಾನೆ ಇರುತ್ತೆ. ಕೆಲವೊಂದ್ ಸಾರಿ ಸಮಯದ ಅಭಾವದಿಂದ ಅವರೊಬ್ರು ಬರ್ತಾರೆ, ಇಲ್ಲ ಅವ್ರ ಜೊತೆ ಬೇರೆ ಬರ್ತಾರೆ. ಆ ಮಕ್ಳು ನೋಡ್ಕೊಳ್ಳೋ ಇದ್ರಿಂದ ನಾನು ಸ್ವಲ್ಪ ಬ್ರೇಕ್ ಆಗ್ತೀನಿ ಅಷ್ಟೇ. ಎಲ್ಲಾ ಕಡೆ ಆದಷ್ಟು ಮ್ಯಾಕ್ಸಿಮಮ್ ಹೋಗ್ತಾನೆ ಇರ್ತೀನಿ. ನೆಕ್ಸ್ಟ್ ಹದಿನಾರನೇ ತಾರೀಕು ಆವಣಿಯಲ್ಲಿದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಮಕ್ಳಿಗೆ ಪರೀಕ್ಷೆ ಇರೋ ಟೈಮಲ್ಲಿ ಸ್ವಲ್ಪ ಅಟೆಂಡ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ, ಇನ್ ಬೇರೆ ಟೈಮಲ್ಲಿ ಎಲ್ಲ ನಾನು ಬರ್ತಾನೆ ಇರ್ತೀನಿ.
ಈಗ ಇಷ್ಟೆಲ್ಲ ಜನ ನೋಡಿ ಬಹಳ ಖುಷಿ ಆಗ್ತಾ ಇದೆ ನಿಮ್ಗೆ. ಆ, ಮುಂದೆ ಈಗ ಬೇರೆ ಎಲ್ಲ ಮೊನ್ನೆ ರಾಮಲಿಂಗೇಶ್ವರ ಬೆಟ್ಟದಲ್ಲಿ ಬಂದಿತ್ತು, ಈ ತರ ಶಿಡ್ಲಘಟ್ಟದಲ್ಲಿ ಆಗುವಂತ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಿಮ್ಗೆ ಆ ಮಾಡ್ಕೊಡಿ ಅಂತ ಹೇಳಿದ್ರೆ ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಮೇಡಮ್?
ಅಂದ್ರೆ ನಮ್ಗೆ ಎಷ್ಟು ಕೈಲಾಗಿ ಆ, ಆದಷ್ಟು ಮಾಡ್ತಾನೆ ಇರ್ತೀವಿ. ಅದೇ ಹೇಳಿದ್ನಲ್ವ, ಒಬ್ರಿಗೆ ಬೆಳೆ ಬೆಳೆಯೋದ್ರಲ್ಲಿ ಆಸಕ್ತಿ ಇರುತ್ತೆ, ಕೆಲವೊಬ್ರಿಗೆ ವ್ಯಾಪಾರ ಮಾಡೋದ್ರಲ್ಲಿ ಆಸಕ್ತಿ ಇರುತ್ತೆ. ನಮ್ಗೆ ಈ ತರ ಆ, ಅನ್ನ ಸಂತರ್ಪಣೆ ಮಾಡೋದ್ರಲ್ಲಿ ತುಂಬಾ ಖುಷಿ ಆಗುತ್ತೆ. ಅದು ಮಾಡಿದ್ಮೇಲೆ ನಮ್ಗೊಂದ್ ಸ್ವಲ್ಪ ಸಂತೋಷ, ಖುಷಿ, ತೃಪ್ತಿ ಆಗೋದ್ರಿಂದ ನಾವು ಈ ಕೆಲಸನ ಆರಿಸ್ಕೊಂಡಿದೀವಿ.
ಎಸ್, ಶಿಡ್ಲಘಟ್ಟದಲ್ಲಿ ಏನು ಕಳೆದ ಸಲ ಇದು ಆಂಜನೇಯ ಸ್ವಾಮಿ ಚಿಂತಾಮಣಿ ತಾಲೂಕಿಗೆ ಸೇರುವಂತಹ ಕಂಗಾನಹಳ್ಳಿಯಲ್ಲಿ ಬಹಳ ವಿಜೃಂಭಣೆಯಿಂದ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಅನ್ನ ಸಂತರ್ಪಣೆ ಮಾಡಿರ್ತಾರೆ. ಅದಾದ ನಂತರ ಬೃಹತ್ ಅನ್ನ ಸಂತರ್ಪಣೆ ಅಂತ ಹೇಳಿದ್ರೆ ತಲಕಾಯಲ ಬೆಟ್ಟ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ನೋಡ್ತಾ ಇರ್ಬೋದು. ಈಗಾಗಲೇ ಎಷ್ಟೊಂದು ಫ್ಲೋಟಿಂಗ್ ಆಗ್ತಾನೆ ಇದೆ. ಈಗಲೇ ಬೆಳಗ್ಗೆನೆ ಈ ರೀತಿ ಇದೆ ಅಂತ ಹೇಳಿದ್ರೆ ಮ- ಬ್ರಹ್ಮರಥೋತ್ಸವ ಎಳೆಯುವಾಗ ಇನ್ನಷ್ಟು ಜನ ಕ್ರೌಡ್ ಆಗ್ಬೋದು.
ಪಲಾವ್ ಸರ್, ಪಲಾವ್ ಮಾಡಿದೀವಿ, ಟಮಾಟ ಬಾತ್ ಮಾಡಿದೀವಿ, ಆ, ಮೊಸರನ್ನ ಮಾಡಿದೀವಿ. ಆ, ಯಾವ ಟೈಮ್ ಏನೇನ್ ಬೇಕೋ ಎಲ್ಲಾನು ವ್ಯವಸ್ಥೆ ಮಾಡಿ ತಗೊಂಡ್ ಬಂದಿದೀವಿ ಸ್ವಾಮಿ.
ಆ, ಈಗ ಎಷ್ಟು ಜನ ಸೇರುವಂತ ನಿರೀಕ್ಷೆ ಇದೆ? ಇಷ್ಟು ಜನಕ್ಕೆ ಮಾಡ್ಕೊಂಡು ಬಂದಿದ್ದೀರಿ ನೀವು?
ನಾವೊಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಜನ ಸೇರ್ಬೋದು ಅಂತ, ಹತ್ತು ಸಾವಿರ ಜನಕ್ಕೆ ಮಾಡ್ಕೊಂಡ್ ಬಂದ್ವಿ, ಹನ್ನೆರಡು ಸಾವಿರ ಊಟ ಮಾಡ್ಬೋದು ಅಂದ್ಕೊಂಡು ಅಂದ್ಕೊಂಡಿದೀವಿ.
ಸರ್ಕಾರ ಐಎಸ್ಐ, ಬಿಐಎಸ್ ಸರ್ಟಿಫೈಡ್ ಅಲ್ಲದ ವಾಟರ್ ಪ್ಯೂರಿಫೈಯರ್ಗಳನ್ನು ನಿಷೇಧಿಸಿದೆ. ಆನ್ಲೈನ್ ಸರ್ಟಿಫೈಡ್ ಅಲ್ಲದ ವಾಟರ್ ಪ್ಯೂರಿಫೈಯರ್ಗಳ ನೀರು ಕುಡಿಯೋದ್ರಿಂದ hormonal imbalance, B P, sugar, infertility, P C O D, cancer ಸಹ ಬರಬಹುದು. ಸರ್ಕಾರ ನಿರ್ಧರಿಸಿದ ಎಲ್ಲ ಮಾನದಂಡಗಳನ್ನು ಅನುಸರಿಸಿ ಕ್ಯಾಸ್ ಸಿಸ್ಟಮ್ಸ್ ವಾಟರ್ ಪ್ಯೂರಿಫೈಯರ್ಗಳ ಲ್ಯಾಬ್ ಟೆಸ್ಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿ ಮತ್ತು ಕ್ವಾಲಿಟಿ ಇರುತ್ತೆ ಅಂತ ಗೌರ್ಮೆಂಟ್ ಅಪ್ರೂವ್ ಮಾಡಿದೆ. ನಿಮ್ಮ ಕುಟುಂಬದ ಆರೋಗ್ಯಕ್ಕಾಗಿ ಕ್ಯಾಸ್ ಸಿಸ್ಟಮ್ಸ್ ವಾಟರ್ ಪ್ಯೂರಿಫೈಯರ್ನೇ ಬಳಸಿ. ನಮ್ಮ KANNADA MAITRI NEWS ವಾಹಿನಿಯನ್ನು ನೋಡಿ. ಕ್ಯಾಸ್ ಸಿಸ್ಟಮ್ ವಾಟರ್ ಪ್ಯೂರಿಫೈಯರ್ ಖರೀದಿಸುವವರಿಗೆ ಹತ್ತು ಪರ್ಸೆಂಟ್ ರಿಯಾಯಿತಿ ಕೊಡಲಾಗುವುದು. ಪ್ರೀ ಡೆಮೋಗೆ ಸ್ಕ್ರೀನ್ನಲ್ಲಿ ಕಾಣಿಸುತ್ತಿರುವ ಫೋನ್ ನಂಬರನ್ನು ಸಂಪರ್ಕಿಸಿ.